ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಬೆಳಗಾವಿಯಲ್ಲಿ ಒಂದು ನಡೆಯಬಾರದಂಥ ಹೃದಯ ವಿದ್ರಾವಕ ಘಟನೆ ನಡೆದೋಗಿದೆ. ಏನು ಬೆಳಗಾವಿಯ ಪೈ ಹೋಟೆಲ್ ಹಿಂದ್ಗಡೆ ಪೈಪ್ ಹಾಕುವಂಥ ಕೆಲಸ ನಡೀತಿದೆ. ಅಲ್ಲಿ ಮಣ್ಣು ಕುಸಿದು ಸುಮಾರು 3 ಜನ ಕಾರ್ಮಿಕರು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಮಣ್ಣು ಕುಸಿದು ಮಣ್ಣಿನಲ್ಲಿ ಸುಮಾರು 3 ಜನ ಕಾರ್ಮಿಕರು ಸಿಲುಕಿಕೊಂಡಿದ್ದಾರೆ. ಓರ್ವನನ್ನು ಈಗ ಮಣ್ಣಿನಿಂದ ಹೊರಗೆ ತೆಗೆಯಲಾಗಿದೆ. ಇನ್ನೂ ಇಬ್ಬರು ಕೂಡ ಬೆಳಗಾವಿಯ ಪೈ ಹೋಟೆಲ್ ಹಿಂದ್ಗಡೆ ಏನು ಪೈಪ್ಲೈನ್ ಹಾಕುವಂಥ ಕೆಲಸ ನಡೀತಾ ಇದೆ. ಅಲ್ಲಿ ಮಣ್ಣು ಕುಸಿದು 3 ಜನ ಕಾರ್ಮಿಕರು ಮಣ್ಣಿನಲ್ಲಿ ಸಿಲುಕಿಕೊಂಡಿದ್ದಾರೆ. ಓರ್ವ ಕಾರ್ಮಿಕನನ್ನು ಈಗ ಅಲ್ಲಿ ಕೆಲಸ ಮಾಡ್ತಿರುವಂಥ ಓರ್ವ ಕಾರ್ಮಿಕರನ್ನು ಮಣ್ಣಿನಿಂದ ಹೊರ ತೆಗೆಯಲಾಗಿದ್ರೆ ಇನ್ನೂ ಇಬ್ಬರು ಕೂಡ ಈ ಮಣ್ಣಿನಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗಿದೆ. ಪೊಲೀಸರು ಕೂಡ ಇಲ್ಲಿ ಎಲ್ಲ ಇಲ್ಲಿ ಸೇರಿರುವಂತಹ ಜನಜಂಗುಳಿಯನ್ನು ನಿಯಂತ್ರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಈ JCB ಸಹಾಯದಿಂದ ಮಣ್ಣು ತೆರವು ಮಾಡಿ ಆ ಒಳಗಡೆ ಸಿಕ್ಕಿರುವಂತಹ ಇಬ್ಬರು ಕಾರ್ಮಿಕರನ್ನು ಈಗಾಗಲೇ ಓರ್ವನನ್ನು ಮಣ್ಣಿನಿಂದ ಹೊರಗಡೆ ತೆಗೆಯಲಾಗಿದೆ. ಆತನು ಕೂಡ ಅಸ್ವಸ್ಥನಾಗಿದ್ದಾನೆ. ಆತನನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ. ಇನ್ನೂ ಇಬ್ಬರು ಕಾರ್ಮಿಕರು ಈ ಒಂದು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈಗ ಹಂತ ಹಂತವಾಗಿ ಮಣ್ಣನ್ನು ತೆಗೆಯಲಾಗ್ತಾ ಇದೆ. ಈ ನೋಡಿ, ಇದು ಮೃತ್ಯು ಕೂಪನೆ ಅಂತ ಹೇಳ್ಬೋದು. ಇಲ್ಲಿ ಪೈಪ್ಲೈನ್ ಹಾಕುವಂಥ ಕೆಲಸ ನಡೀತಾ ಇತ್ತು. ಇಲ್ಲಿ ಏಕಾಏಕಿ ಮಣ್ಣು ಕುಸಿದು 3 ಜನ ಕಾರ್ಮಿಕರು ಇಲ್ಲಿ ಸಿಕ್ಕಾಕೊಂಡಿದ್ರು. ಅಲ್ಲಿ ಓರ್ವ ಕಾರ್ಮಿಕನನ್ನು ಈಗಾಗಲೇ ಈ ಮಣ್ಣಿನಿಂದ ಹೊರಗಡೆ ತೆಗೆಯಲಾಗಿದೆ. ಇನ್ನೂ ಇಬ್ಬರು ಕೂಡ ಈ ಒಂದು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಈಗ JCB ಸಹಾಯದಿಂದ ಮಣ್ಣನ್ನು ತೆರವು ಮಾಡಿ ಆ ಒಳಗಡೆ ಸಿಕ್ಕಿರುವಂಥ ಇಬ್ಬರು ಕಾರ್ಮಿಕರನ್ನು ರಕ್ಷಣೆ ಮಾಡುವಂಥ ಕಾರ್ಯಾಚರಣೆ ಭಾಳ ಗಾಂಭೀರ್ಯತೆಯಿಂದ ನಡೀತಾ ಇದೆ. ಪೊಲೀಸರು ಕೂಡ ಇಲ್ಲಿ ಸೇರಿರುವಂಥ ಜನರನ್ನು ನಿಯಂತ್ರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾರ್ಯಾಚರಣೆ ನಡೀತಾ ಇದೆ. ಈ ಒಂದು ನೋಡಿ ಯಾವ ರೀತಿಯಾಗಿ ಇದು ತಗ್ಗಿದೆ. ಈ ಕಾಮಗಾರಿ ಪೈಪ್ಲೈನ್ ಹಾಕುವಂಥ ಕಾಮಗಾರಿ ನಡೆದಿತ್ತು. ಏಕಾಏಕಿ ಇಲ್ಲಿ ಮಣ್ಣು ಕುಸಿದು ಇಲ್ಲಿ 3 ಜನ ಕಾರ್ಮಿಕರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಓರ್ವ ಕಾರ್ಮಿಕನನ್ನು ಈಗಾಗಲೇ ಇಲ್ಲಿ ರಕ್ಷಣೆ ಮಾಡಲಾಗಿದೆ. ಆತನನ್ನು ತೆಗೆದು, ಆತನು ಕೂಡ ಅಸ್ವಸ್ಥನಾಗಿದ್ದಾನೆ. ಆತನನ್ನು ಹೊರಗಡೆ ತೆಗೆದಿರುವಂತಹ ಕಾರ್ಮಿಕನನ್ನು ಈಗಾಗಲೇ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೂ ಇಬ್ಬರು ಕಾರ್ಮಿಕರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಹೀಗಾಗಿ ಈಗ ಕಾರ್ಯಾಚರಣೆ ನಡೀತಾ ಇದೆ. ಬೆಳಗಾವಿ ಮಹಾನಗರದಲ್ಲಿ ಪೈಪ್ಲೈನ್ ಹಾಕುವಂಥ ಕೆಲಸ ಯುದ್ಧೋಪಾದಿಯಲ್ಲಿ ನಡೀತಿದೆ.
ಇಲ್ಲಿ ತಾವು ನೋಡ್ಬೋದು, ಸುಮಾರು 3 ಜನ ಕಾರ್ಮಿಕರು ಇಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿ ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿದ್ದಾರೆ. ಪಾಪ ಕಾರ್ಮಿಕರ ಪರಿಸ್ಥಿತಿ ನೋಡಿ, ದುಡಿಯೋಗೋಸ್ಕರ ಬಂದಿರ್ತಾರೆ, ಇಲ್ಲಿಂದ ಯಾವುದೋ ರಾಜ್ಯದಿಂದ ಬಂದಿರ್ತಾರೆ. ಆದರೆ ಇಲ್ಲಿ ಮಣ್ಣು ಕುಸಿದು ಮಣ್ಣಿನಲ್ಲಿ 3 ಜನ ಕಾರ್ಮಿಕರು ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಓರ್ವನನ್ನು ಈಗಾಗಲೇ ಮಣ್ಣಿನಿಂದ ಹೊರಗಡೆ ತೆಗೆಯಲಾಗಿದೆ. ಇಬ್ಬರು ಇಲ್ಲಿ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥದ್ದು, ಇನ್ನೊಬ್ಬರು ಇಲ್ಲಿ ಕಾಣಿಸಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಪಾಪ ನೋಡಿ ಆ ಕಾರ್ಮಿಕರ ಪರಿಸ್ಥಿತಿ. ಮಣ್ಣು ಕುಸಿದು ಪೈಪ್ಲೈನ್ ಹಾಕುವಂಥ ಕಾಮಗಾರಿ ಇದು. ಬೆಳಗಾವಿಯ ಮಹಾನಗರದ ಪೈ ಹೋಟೆಲ್ ಹಿಂದ್ಗಡೆ ಏನು ಸರ್ವಿಸ್ ರಸ್ತೆ ಇದೆ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಸರ್ವಿಸ್ ರಸ್ತೆ ಇದೆ. ಆ ಸರ್ವಿಸ್ ರಸ್ತೆಯ ಪಕ್ಕದಲ್ಲಿ ಇಲ್ಲಿ ಪೈಪ್ಲೈನ್ ಹಾಕುವಂಥ ಕಾಮಗಾರಿ ನಡೆದಿತ್ತು. 3 ಜನ ಕಾರ್ಮಿಕರು ಅದರಲ್ಲಿ ಸಿಕ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಓರ್ವನನ್ನು ಈಗಾಗಲೇ ಹೊರಗಡೆ ತೆಗೆದು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆದರೆ ಇನ್ನಿಬ್ಬರು ಕೂಡ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದು ನಿಜವಾಗಲೂ ಎಷ್ಟು ಕಾರ್ಮಿಕರು ಇಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥದ್ದು ಇಡೀ ಮಣ್ಣು ಪೂರ್ತಿಯಾದ ಮಣ್ಣು ತೆರವು ಮಾಡಿದ ನಂತರ ಗೊತ್ತಾಗ್ತದೆ. ನೋಡಿ ಯಾವ ರೀತಿಯಾಗಿ ಎಷ್ಟು ದೊಡ್ಡ ಹೊಂಡ ಇಲ್ಲಿ ಇದೆ ಅನ್ನುವಂಥದ್ದನ್ನು ತಾವು ನೋಡ್ಬೋದು. 3 ಜನ ಕಾರ್ಮಿಕರು ಈ ಮಣ್ಣು ಕುಸಿದು ಮಣ್ಣಿನ ಒಳಗಡೆ ಸಿಕ್ಕಾಕೊಂಡಿದ್ದಾರೆ. ಅವರ ಮೇಲೆ 3 ಜನ ಕಾರ್ಮಿಕರ ಮೇಲೆ ಮಣ್ಣು ಮುಗುಚಿ ಬಿದ್ದಿದೆ. ಓರ್ವನನ್ನು ಈಗಾಗಲೇ ಹೊರಗಡೆ ತೆಗೆಯಲಾಗಿದೆ, ಇನ್ನಿಬ್ಬರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ.